ಮಕ್ಕಳೇ, ಇವತ್ತು ವಿಶ್ವಾಮಿತ್ರನ ಕತೆ, ಅವನ ಜನನ ರಹಸ್ಯ, ಆತ ಹೇಗೆ ಹುಟ್ಟಿ ಬಂದ ಅನ್ನೋ ಕಥೆಯನ್ನು ಹೇಳ್ತೀನಿ.
ವಿಶ್ವಾಮಿತ್ರ ಅಂದ್ರೆ ಸತ್ಯ ಹರಿಶ್ಚಂದ್ರನ ರಾಜ್ಯ ಕಿತ್ಕೊಂಡು ಕಾಟ ಕೊಟ್ನಲ್ಲ ಅವನಾ?
ಹಾಂ, ಅವನೇ. ಶುರು ಮಾಡ್ಲಾ ಕತೆನಾ? ವಿಶ್ವಾಮಿತ್ರ ಋಷಿಯ ಜನ್ಮನಾಮ ಕೌಶಿಕ ಅಂತ ಆಗಿತ್ತು. ವಿಶ್ವಾಮಿತ್ರ ಮೂಲತಃ ಒಬ್ಬ ಕ್ಷತ್ರಿಯ ರಾಜ ಆಗಿದ್ದ. ಆತ ತನ್ನ ಹಠದ ಸ್ವಭಾವ, ಸೋಲನ್ನು ಒಪ್ಪಿ ಸತತವಾಗಿ ಗೆಲುವಿಗಾಗಿ ಹೋರಾಡುವ ಗುಣದಿಂದ ಬ್ರಹ್ಮರ್ಷಿ ಪದವಿಯನ್ನು ಪಡೆದ ಧೀಮಂತನಾಗಿದ್ದ. ಆತನ ಜನ್ಮ ರಹಸ್ಯ ಕೂಡ ಬಹಳ ರೋಚಕವಾಗಿತ್ತು. ಬಹಳ ಹಿಂದೆ ಅಂದರೆ ಸತ್ಯಯುಗ ಮತ್ತು ತ್ರೇತಾಯುಗದ ಸಂಧಿಕಾಲದಲ್ಲಿ ಕನ್ಯಾಕುಬ್ಜ ಅನ್ನೋ ದೇಶ ಭರತಖಂಡದಲ್ಲಿತ್ತು. ಚಂದ್ರವಂಶಜರಾದ ಅಲ್ಲಿನ ಅರಸ ಕುಶನಾಗಿದ್ದ. ಅಂದರೆ ಅವನು ರಾಮನ ಮಗ ಕುಶ ಅಲ್ಲ, ಕುಶನ ಪುತ್ರ ಕುಶನಭ, ಕುಶನಭನ ಪುತ್ರ ಗಾದಿ ಮಹಾರಾಜ ಆಗಿದ್ದ. ಹೀಗೆ ಚಂದ್ರವಂಶವು ಈ ಎಲ್ಲ ರಾಜರುಗಳಿಂದ ಹೆಸರುವಾಸಿಯಾಗಿತ್ತು. ಗಾದಿ ಮಹಾರಾಜ ರಾಜ್ಯಭಾರ ಮಾಡ್ತಾ ಇದ್ದ ಕಾಲ ಆಗಿತ್ತು. ಅವನಿಗೆ ಸತ್ಯವತಿ ಅನ್ನೋ ಸೌಂದರ್ಯವತಿ ಮತ್ತು ಗುಣಸಂಪನ್ನೆಯಾದ ಮಗಳಿದ್ಲು. ಅವಳ ಅಪ್ರತಿಮ ರೂಪ, ಧಾರ್ಮಿಕ ಮನೋವೃತ್ತಿ, ವಾತ್ಸಲ್ಯ ಸ್ವಭಾವದ ಕೀರ್ತಿ ಬೇರೆ ಬೇರೆ ರಾಜ್ಯಗಳಿಗೂ ಹರಡಿತ್ತು. ಒಂದ್ಸಲ ಗಾದಿ ಮಹಾರಾಜನ ಆಸ್ಥಾನಕ್ಕೆ ರುಚಿಕ ಅನ್ನೋ ಮಹಾಮುನಿ ಆಗಮಿಸ್ತಾರೆ. ಆಗೆಲ್ಲ ಋಷಿಮುನಿಗಳು ರಾಜನಲ್ಲಿಗೆ ಬಂದು ತಮ್ಮ ದರ್ಶನವನ್ನು ಇತ್ತು ಆಶೀರ್ವಾದ ಮಾಡಿ ಹೋಗುವಂತಹ ಕ್ರಮ ಪರಿಪಾಠದಲ್ಲಿತ್ತು. ರುಚಿಕ ಮಹರ್ಷಿಗಳು ಸಾಕಷ್ಟು ತಪಸ್ಸು ಮಾಡಿ ಸಾಧನೆಗಳನ್ನು ಗೈದಿದ್ರು. ಅರಸ ಗಾದಿ ಮಹಾರಾಜ ರುಚಿಕರ ಆಗಮನದಿಂದ ಬಹಳ ಸಂತೋಷಗೊಂಡು ಅವರನ್ನು ಸಕಲ ರಾಜೋಪಚಾರದಿಂದ ಆದರಿಸ್ತಾನೆ. ಆಗ ರುಚಿಕ ಮಹಾಮುನಿಗಳು ಗಾದಿ ಮಹಾರಾಜನ ಮಗಳು ಸತ್ಯವತಿಯನ್ನು ಕಂಡು ಆಕರ್ಷಿತರಾಗ್ತಾರೆ. ಇಂತಹ ಅನುಪಮ ಶಾಂತ ಸೌಂದರ್ಯ ಅವರನ್ನು ಸಮ್ಮೋಹಿತಗೊಳಿಸುತ್ತೆ. ಅವರು, ಗಾದಿ ಮಹಾರಾಜ, ನಿನ್ನ ಮಗಳಾದ ಸತ್ಯವತಿಯನ್ನು ನನಗಿತ್ತು ಮದುವೆ ಮಾಡಿಕೊಡು. ಒಬ್ಬ ಋಷಿ ಪತ್ನಿಗಿರಬೇಕಾದಂತಹ ಎಲ್ಲ ಗುಣಗಳು ಅವಳ ಹತ್ರ ಇದೆ ಅಂತ ನಿರ್ಬಿಡೆಯಿಂದ ಹೇಳ್ತಾರೆ. ಗಾದಿ ಮಹಾರಾಜ ಗರ ಬಡದವ್ರ ಹಾಗೆ ಕೂತ್ಬಿಡ್ತಾನೆ. ಅರಮನೆಯ ಅರಗಿಣಿಯಾಗಿ ವೈಭವಯುತವಾಗಿ ಬಾಳಿದ ತನ್ನ ಮಗಳನ್ನು ಈ ಜಟಾಧಾರಿಗೆ ಕೊಟ್ಟು ಮದುವೆ ಮಾಡೋದೆ, ಮತ್ತು ಕಠಿಣ ನಿಯಮಗಳುಳ್ಳ ಆಶ್ರಮ ಜೀವನಕ್ಕೆ ಅವಳನ್ನು ತಳ್ಳೋದೆ ಅಂತ ಆತ ಚಿಂತೆ ಮಾಡ್ತಾನೆ. ರಾಜ ಪರಿವಾರದಲ್ಲೂ ಕೂಡ ಇದಕ್ಕೆ ವಿರೋಧ ವ್ಯಕ್ತವಾಗುತ್ತೆ. ಹಾಗೆಯೇ ಮಗಳನ್ನು ಋಷಿಗೆ ದಾರಿ ಎರೆದು ಕೊಡೋದಿಲ್ಲ ಅಂತ ಹೇಳಿ ಮುನಿಗಳ ಕೋಪಕ್ಕೆ ತುತ್ತಾಗೋಕೆ ಅರಸನಿಗೆ ಇಷ್ಟ ಇರಲಿಲ್ಲ.
ಆತ ಅದಕ್ಕೊಂದು ಉಪಾಯ ಹೂಡ್ತಾನೆ. ಕಿವಿಗಳು ಕಪ್ಪಾಗಿದ್ದು ಮೈ ಮಿರುಗುವ ಬಿಳಿ ಬಣ್ಣದಿಂದ ಕೂಡಿದ ಒಂದು ಸಹಸ್ರ ಅಶ್ವಗಳನ್ನು ಕನ್ಯಾಶುಲ್ಕವಾಗಿ ನೀಡಿದರೆ ಮಗಳನ್ನಿತ್ತು ಮದುವೆ ಮಾಡಿಕೊಡ್ತೀನಿ ಅಂತ ಆತ ಹೇಳ್ತಾನೆ. ಗಾದಿ ರಾಜ ಒಬ್ಬ ಬಡ ಋಷಿ ರುಚಿಕ ತನ್ನ ಈ ಅಭಿಷ್ಟೆಯನ್ನು ಹೇಗೆ ತೀರಿಸ್ಯಾನು? ಅಲ್ಲಿಗೆ ಮಗಳನ್ನು ಆತನಿಗಿತ್ತು ವಿವಾಹ ಮಾಡಬೇಕಾದಂತಹ ಪ್ರಮೇಯವೇ ಬರೋದಿಲ್ಲ ಅಂತ ಆತ ತಿಳಿತಾನೆ. ಆದರೆ ರುಚಿಕ ಮಹರ್ಷಿಗಳು ಬಹಳ ಸಂತೋಷದಿಂದ ತನ್ನ ತಪೋಬಲದಿಂದ ಮಹಾರಾಜ ಬೇಡಿದ ಒಂದು ಸಹಸ್ರ ಕುದುರೆಗಳನ್ನು ಕನ್ಯಾ ಶುಲ್ಕವಾಗಿ ನೀಡ್ತಾನೆ. ಗಾದಿ ಮಹಾರಾಜ ಅವರ ತಪಶ್ಶಕ್ತಿಯಿಂದ ಬೆರಗಾಗ್ತಾನೆ. ಕೊನೆಗೆ ವಿಧಿ ಇಲ್ಲದೆ ಮಗಳನ್ನು ರುಚಿಕ ಮಹಾಮುನಿಗಳಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಸತ್ಯವತಿ ಗುಣಸಂಪನ್ನೆ ಮತ್ತು ಸಚ್ಚಾರಿತ್ರ್ಯವನ್ನು ಹೊಂದಿದವಳಾಗಿದ್ಲು. ಅವಳು ಬಹಳ ಬೇಗ ರುಚಿಕ ಮಹರ್ಷಿಗಳೊಂದಿಗೆ ಮತ್ತು ಆಶ್ರಮ ಜೀವನಕ್ಕೆ ಹೊಂದಿಕೊಂಡು ಜೀವನವನ್ನು ನಡೆಸೋಕ್ಕೆ ಶುರು ಮಾಡಿದ್ಲು.
ಒಟ್ನಲ್ಲಿ ಅರಸನ ಪ್ಲಾನು ಇರುಸು ಮುರುಸಾಗಿ ಹೋಯ್ತು.
<laughs> ಹೌದು ಮಗು, ಅರಸನ್ ಪ್ಲಾನು ಉಲ್ಟಂ ಪಲ್ಟ ಆಯಿತು. ಹೀಗೆ ಬಹಳ ಕಾಲ ಕಳೆಯುತ್ತೆ. ಸತ್ಯವತಿಗೆ ಕಾಲಾನಂತರದಲ್ಲಿ ತಾನು ಒಂದು ಒಳ್ಳೆಯ ಸಂತಾನವನ್ನು ಪಡಿಬೇಕು ಅನ್ನುವಂತಹ ಒಂದು ಉತ್ಕಟ ಇಚ್ಛೆಯಾಗತ್ತೆ. ಅದೇ ಸಮಯದಲ್ಲಿ ಅವಳ ತಾಯಿ ಗಾದಿ ಮಹಾರಾಜನ ಪತ್ನಿ ಕೂಡ ಪುತ್ರ ಕಾಮನೆ ಇಟ್ಕೊಂಡು ಮಗಳ ಹತ್ರ ಬರ್ತಾಳೆ. ಸತ್ಯವತಿ ಪತಿಯ ಹತ್ರ ಹೋಗಿ ತನಗೆ ಮತ್ತು ತನ್ನ ತಾಯಿಗೆ ಒಳ್ಳೆಯ ಪುತ್ರ ಸಂತಾನವಾಗುವ ಹಾಗೆ ಒಂದು ವೃತ ನಿಯಮವನ್ನು ತಿಳಿಸ್ಬೇಕು ಅಂತ ಕೋರ್ತಾಳೆ. ಆಗ ರುಚಿಕ ಮಹರ್ಷಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಎರಡು ಚಿಕ್ಕ ಚಿಕ್ಕ ಪಾತ್ರೆಗಳಲ್ಲಿ ಚರುವಿಟ್ಟು ಅದನ್ನು ಅಭಿಮಂತ್ರಿಸಿ ಹೆಂಡತಿಗೆ ಕೊಡ್ತಾನೆ. ಮತ್ತು ಸತ್ಯವತಿ, ಈ ಚರುವನ್ನು ನೀವಿಬ್ಬರೂ ಸೇವಿಸಿದರೆ ಇಬ್ಬರಿಗೂ ಪುತ್ರಲಾಭವಾಗುತ್ತೆ. ನಿಮ್ಮ ತಾಯಿಗೆ ಕೊಡುವ ಪ್ರಸಾದದಲ್ಲಿ ಕ್ಷಾತ್ರ ಗುಣವಿದೆ ಮತ್ತು ನೀನು ಸೇವಿಸುವ ಪ್ರಸಾದದಲ್ಲಿ ಬ್ರಹ್ಮಶಕ್ತಿ ಇರೋದ್ರಿಂದ ಬ್ರಾಹ್ಮಣ ಮಗ ಜನಿಸ್ತಾನೆ ಅಂತ ಹೇಳಿದಾಗ ಸತ್ಯವತಿ ಸಂತೋಷದಿಂದ ತಾಯಿಯ ಹತ್ರ ಬರ್ತಾಳೆ. ಆದರೆ ಅವಸರದಲ್ಲಿ ಋಷಿ ನೀಡಿದ ಪ್ರಸಾದವನ್ನು ಅದಲು ಬದಲಾಗಿ ತಾಯಿ ಮಗಳು ಸೇವಿಸಿಬಿಡ್ತಾರೆ. ತನಗೆ ನೀಡಿದ ಚರುವನ್ನು ತಾಯಿಯೋ, ತಾಯಿಗೆ ನೀಡಿದ ಚರುವನ್ನು ತಾನು ಸೇವಿಸಿದುದು ಸತ್ಯವತಿಯ ಅರಿವಿಗೆ ಬರುತ್ತೆ. ಭಯಭೀತಳಾದ ಸತ್ಯವತಿ ಓಡೋಡ್ ಬಂದು ಇಂತಹ ಒಂದು ಪ್ರಮಾದ ಆಗ್ಬಿಟ್ಟಿದೆ, ಮುಂದೇನು ಅಂತ ಪತಿಯನ್ನು ಕೇಳ್ತಾಳೆ. ರುಚಿಕ ಮಹರ್ಷಿ, ಚಿಂತಿಸಬೇಡ ಸತ್ಯವತಿ, ಆದದ್ದು ಆಗೋಗಿದೆ. ನಿನಗೆ ಕ್ಷಾತ್ರ ತೇಜವುಳ್ಳ ಮಗನು ಮತ್ತು ನಿನ್ನ ತಾಯಿಗೆ ಶಾಸ್ತ್ರ ಧರ್ಮಗಳನ್ನು ಕರಗತ ಮಾಡಿಕೊಳ್ಳುವ ಬ್ರಾಹ್ಮಣ ಪುತ್ರ ಜನಿಸ್ತಾನೆ ಅಂತ ಸಮಾಧಾನವನ್ನು ಮಾಡ್ತಾನೆ. ಮುಂದೆ ಗಾದಿ ಮಹಾರಾಜನಿಗೆ ಕೌಶಿಕ ಮತ್ತು ಸತ್ಯವತಿಗೆ ಜಮದಗ್ನಿ ಜನಿಸ್ತಾರೆ.
ಕ್ಷತ್ರಿಯನಾದರೂ ಕೌಶಿಕ ಮಹಾರಾಜ ನಂತರ ಸಹಸ್ರ ವರುಷಗಳ ತಪಸ್ಸನ್ನು ಮಾಡಿ ವಿಶ್ವಾಮಿತ್ರ ಅನ್ನುವ ಹೆಸರಿನಲ್ಲಿ ಬ್ರಾಹ್ಮಣತ್ವವನ್ನು ಪಡೆದು ಬ್ರಹ್ಮರ್ಷಿ ಆಗ್ತಾನೆ. ಅದೇ ರೀತಿ ಜಮದಗ್ನಿ ಕೂಡ ಬ್ರಾಹ್ಮಣ ಋಷಿ ಪುತ್ರನಾದರೂ ಕೂಡ ಕ್ಷಾತ್ರ ಗುಣವನ್ನು ಪ್ರಧಾನವಾಗಿ ಮೆರಿತಾನೆ. ಹೀಗೆ ರುಚಿಕ ಮಹಾಮುನಿಗಳ ಮಾತು ಸತ್ಯವಾಗುತ್ತೆ. ಈ ರೀತಿಯಾಗಿ ವಿಶ್ವಾಮಿತ್ರರ ಜನ್ಮ ಒಂದು ರೋಚಕ ಸಂಗತಿಯಾಗಿದೆ ಮಕ್ಕಳೇ. ಮಕ್ಕಳೇ, ನೀವು ಒಂದು ಅಂಶವನ್ನು ಇಲ್ಲಿ ಗಮನಿಸಬೇಕು. ಇಲ್ಲಿ ಬ್ರಾಹ್ಮಣ ಮತ್ತು ಕ್ಷತ್ರಿಯರು ಅಂತ ಗುರುತಿಸೋಕೆ ಅವರ ಹುಟ್ಟನ್ನು ತೆಗೆದುಕೊಳ್ಳೋದಿಲ್ಲ. ನಂತರ ಅವರು ಗಳಿಸಿಕೊಂಡ ಗುಣಗಳಿಂದ ಅವರನ್ನು ಬ್ರಾಹ್ಮಣ ಅಥವಾ ಕ್ಷತ್ರಿಯ ಅಂತ ಗುರುತಿಸಲಾಗುತ್ತೆ. ಹೀಗೆ ಜಾತಿ ಹುಟ್ಟಿನಿಂದ ಬರುವಂಥದ್ದಲ್ಲ, ಗುಣದಿಂದ ಬರುವಂಥದ್ದಾಗಿದೆ ಅನ್ನುವಂತಹ ಸತ್ಯಕ್ಕೆ ಈ ಘಟನೆ ಪುಷ್ಟಿ ನೀಡುತ್ತೆ ಮಕ್ಕಳೇ. ಹ್ಞೂ ಹೀಗಾಯಿತು ವಿಶ್ವಾಮಿತ್ರರ ಜನನ ಮಕ್ಕಳೇ.
ಕತೆ ಚೆನ್ನಾಗಿತ್ತು ಚೆನ್ನಾಗಿತ್ತು.
ಸರಿ ಸರಿ, ಈಗ ಈ ಕಥೆಯಿಂದ ನಾವೇನು ತಿಳ್ಕೊಂಡ್ವಿ ಅಂತ ತಿಳ್ಕೊಳ್ಳೋಣ ಮಕ್ಕಳೇ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಅನ್ನೋ ಚಾತುರ್ವರ್ಣದ ಬಗ್ಗೆ ವಿಸ್ತೃತವಾದಂತಹ ವ್ಯಾಖ್ಯೆಯನ್ನು ನೀಡಿದ್ದಾನೆ. ಈ ವರ್ಣಗಳು ಅವರು ಪಾಲಿಸುವ ಕೆಲಸದ ಮೇಲೆ ನಿರ್ಧಾರವಾಗುತ್ತೆ. ಜಾತಿಗೆ ಇಲ್ಲಿ ಒತ್ತು ಕೊಟ್ಟಿಲ್ಲ. ಈಗ ಮಾತ್ರ ಜಾತಿ ಅನ್ನೋ ಒಂದು ಪದ ಸಂಕೀರ್ಣತೆಯನ್ನು ಹೊಂದಿ ಅನೇಕ ದುರಂತಗಳಿಗೆ ಕಾರಣ ಆಗ್ತಾ ಇದೆ. ಮತ್ತು ಬಂದ ಸಂದರ್ಭಗಳನ್ನು ಬಂದಂತೆ ಸ್ವೀಕರಿಸಿ ಸುಖವಾಗಿ ಬಾಳುವ ಸತ್ಯವತಿಯ ಗುಣ ಕೂಡ ಇಲ್ಲಿ ಆದರ್ಶಪ್ರಾಯವಾಗಿದೆ ಅಲ್ವಾ?